ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome back to my YouTube channel. ಇಂದಿನ ವಿಷಯ ಸಮಯದ ಮಹತ್ವವನ್ನು ಕುರಿತು ಪ್ರಬಂಧ. ವಿಡಿಯೋ ನೋಡುವ ಮುನ್ನ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಶುರು ಮಾಡೋಣ. ಸಮಯವು ಮಾನವನ ಜೀವನದಲ್ಲಿ ಅತ್ಯಂತ ಮುಖ್ಯವಾದ ಅಂಶವಾಗಿದೆ. ಜೀವನದಲ್ಲಿ ಯಶಸ್ಸು ಸಾಧಿಸಲು ಸಮಯದ ಸರಿಯಾದ ವಿನಿಯೋಗ ಅತ್ಯವಶ್ಯಕ. ಒಂದು ಬಾರಿ ಹೋದ ಸಮಯವನ್ನು ಮತ್ತೆ ತಿರುಗಿಸಿಕೊಳ್ಳಲಾಗದು. ಅದು ಹೋಯಿತೆಂದರೆ ಹೋಯಿತು. ಸಮಯವು ಪ್ರಕೃತಿಯ ಅತ್ಯಂತ ಅಮೂಲ್ಯವಾದ ಕೊಡುಗೆ. ಇದು ನದಿಯಂತೆ ಹರಿಯುತ್ತಲೇ ಇರುತ್ತದೆ. ತಾಯಿಯ ಒಡಲಾಳದಲ್ಲಿ ಶಿಶು ಹುಟ್ಟಿದ ಕ್ಷಣದಿಂದ ಮರಣದವರೆಗೂ ಸಮಯ ಜೀವನದ ಪ್ರತಿಯೊಂದು ಹಂತದಲ್ಲೂ ನಮ್ಮ ಜೊತೆಗೇ ಇರುತ್ತದೆ. ಆದರೆ ಸಮಯವು ನಿಂತುಕೊಳ್ಳುವುದಿಲ್ಲ. ಅದನ್ನು ಹಿಡಿದುಕೊಳ್ಳಲಾಗದು, ಸಂಗ್ರಹಿಸಿಡಲಾಗದು. ಹಾಗಾಗಿ ಕಾಲವೇ ದೇವರು ಎಂಬ ನುಡಿಗಟ್ಟೆ ಯೋಗ್ಯವಾಗಿದೆ. ಕಾಲಃ ಕರೋತಿ ಭೂತಾನಿ ಕಾಲಃ ಸಂಹರತೆ ಪ್ರಜಾ ಕಾಲೋ ಹಿ ದುಃಖ ಸಂತಾಪಂ ಕಾಲ ಏವಾಪನಾಯತಿ. ಕಾಲವೇ ಎಲ್ಲವನ್ನು ಸೃಷ್ಟಿಸುತ್ತದೆ, ನಾಶವೂ ಮಾಡುತ್ತದೆ, ದುಃಖವನ್ನೂ ಉಂಟು ಮಾಡುತ್ತದೆ, ಮತ್ತೆ ಅದನ್ನೇ ಶಮನಗೊಳಿಸುತ್ತದೆ. ಇದು ಸಮಯದ ಶಕ್ತಿಯನ್ನು ತೋರಿಸುತ್ತದೆ. ಸಮಯವನ್ನು ಒಮ್ಮೆ ಕಳೆದುಕೊಂಡರೆ ಅದರಿಂದಾಗುವ ನಷ್ಟವನ್ನು ತುಂಬಲು ಸಾಧ್ಯವಿಲ್ಲ. ನಾವು ಹಣ, ವಸ್ತು, ಅವಕಾಶಗಳನ್ನು ಪುನಃ ಪಡೆಯಬಹುದು, ಆದರೆ ಸಮಯ ಮಾತ್ರ ಮರಳಿ ಬರುವುದಿಲ್ಲ. ಆದ್ದರಿಂದ ಕಾಲವನ್ನು ಸದುಪಯೋಗಪಡಿಸಿಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ. ಮಾನವನ ಯಶಸ್ಸು ಅಥವಾ ವಿಫಲತೆ ಅವನು ಸಮಯವನ್ನು ಹೇಗೆ ಬಳಸುತ್ತಾನೆ ಎಂಬುದರ ಮೇಲೆ ಅವಲಂಬಿತವಾಗಿದೆ. ಒಬ್ಬ ವಿದ್ಯಾರ್ಥಿ ಸಮಯವನ್ನು ಶಿಸ್ತಿನಿಂದ ಉಪಯೋಗಿಸಿದರೆ ಅವನು ಉತ್ತಮ ಫಲಿತಾಂಶವನ್ನು ಪಡೆಯಬಹುದು. ಕೆಲಸಗಾರನು ಸಮಯಕ್ಕೆ ತಕ್ಕಂತೆ ತನ್ನ ಕೆಲಸ ಮುಗಿಸಿದರೆ ಅವನ ಮೇಲೆ ವಿಶ್ವಾಸ ಹೆಚ್ಚುತ್ತದೆ. ಹೊಟ್ಟೆ ಹಸಿವಾಗುವ ಮೊದಲು ಅಡುಗೆ ಮಾಡುವುದು, ಬೆಳಿಗ್ಗೆ ಎದ್ದು ಶಾಲೆಗೆ ಹೋಗುವುದು, ಈ ಎಲ್ಲವೂ ಸಮಯದ ಮೇಲಿನ ಅನುಕೂಲತೆ. ಯಾವುದೇ ಕ್ಷೇತ್ರದಲ್ಲಾದರೂ ಯಶಸ್ಸು ಸಾಧಿಸಿದ ಮಹಾನ್ ವ್ಯಕ್ತಿಗಳು ತಮ್ಮ ಸಮಯವನ್ನು ಅತ್ಯಂತ ಜವಾಬ್ದಾರಿಯಿಂದ ಉಪಯೋಗಿಸಿದ್ದಾರೆ. ವಿದ್ಯಾರ್ಥಿಗಳು ತಮ್ಮ ಅಧ್ಯಯನಕ್ಕಾಗಿ ಸಮಯವನ್ನು ಸರಿಯಾಗಿ ಹಂಚಿಕೊಳ್ಳಬೇಕು. ಕಾರ್ಮಿಕರು, ಉದ್ಯೋಗಿಗಳು ಮತ್ತು ಕಾರ್ಯವನ್ನು ಸಮಯಕ್ಕೆ ತಕ್ಕಂತೆ ಪೂರ್ಣಗೊಳಿಸಬೇಕು. ನಾವು ಸಮಯವನ್ನು ಗೌರವದಿಂದ ನೋಡಬೇಕು, ಅದನ್ನು ವ್ಯರ್ಥ ಮಾಡಬಾರದು. ಏಕೆಂದರೆ ಹೋದ ಸಮಯ ಮತ್ತೆ ಹಿಂದಿರುಗದು. ನಾವು ಸದಾ ಮತ್ತೆ, ನಂತರ ಮಾಡೋಣ ಎಂಬ ಮನೋಭಾವದಿಂದ ಸಮಯವನ್ನು ವ್ಯರ್ಥ ಮಾಡುತ್ತೇವೆ. ಆದರೆ ನಂತರ ಅಷ್ಟೇನೂ ಸಿಗದು. ಅದರ ಬದಲು ಪ್ರತಿ ಕ್ಷಣವನ್ನು ಗಂಭೀರವಾಗಿ ಉಪಯೋಗಿಸಬೇಕು. ಸಮಯದ ಮಹತ್ವವನ್ನು ತಿಳಿದುಕೊಂಡು ನಾವು ಸದಾ ತಾಳ್ಮೆ, ಶಿಸ್ತು ಮತ್ತು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಬೇಕು. ಸಮಯವನ್ನು ಗೌರವಿಸಿ ಬಳಸಿದರೆ ಅದು ನಮ್ಮನ್ನು ಯಶಸ್ಸಿನ ಶಿಖರಕ್ಕೆ ಕೊಂಡೊಯ್ಯುತ್ತದೆ. ಹೀಗಾಗಿ ಸಮಯವೇ ಜೀವನ, ಸಮಯವೇ ನಮ್ಮ ಭವಿಷ್ಯ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you, thank you for watching.